Hi guys, welcome back to our YouTube channel. ನಾವು ಕ್ಲಾಸಿಗೆ ಬಂದಿದ್ವಿ. ಸೊ ನಾನು ಮಿಸ್ಸಿಗೆ ಕೇಳಿಕೊಂಡೆ, ಮಿಸ್ ನಾವು ಇವತ್ತು ವ್ಲಾಗ್ ಮಾಡೋಣ ಅಂತ. ನಮ್ಮ ಮಿಸ್ ಈಗ ಕಂಟಿನ್ಯೂ ಮಾಡ್ತಾರೆ, ನೋಡೋಣ ಬನ್ನಿ.
Hi friends, welcome back to my channel. ನೋಡಿ, ಇವತ್ತು ನಮ್ಮ ಲಾಗ್ನ ಆಯು ಸ್ಟಾರ್ಟ್ ಮಾಡಿದ್ದಾಳೆ. ಇವತ್ತು ಆ್ಯಕ್ಚುಲಿ ಅವಳು ಕ್ಲಾಸಿಗೆ ಬಂದಿದ್ದ ನಂತರ ಡೈಲಿ ಲಾಗ್ಸ್ ಅವಾಗವಾಗ ನೋಡ್ತಿದ್ಲಂತೆ. ಅದನ್ನು ನೋಡಿಬಿಟ್ಟು ನಾನು ಕೂಡ ನಿಮ್ಮ ಲಾಗಲ್ಲಿ ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ನೀನೇ ಸ್ಟಾರ್ಟ್ ಮಾಡಮ್ಮ ಅಂತ ಹೇಳಿದ್ದೆ. ಅವಳೇ ಸ್ಟಾರ್ಟ್ ಮಾಡಿದ್ದಾಳೆ. ತುಂಬ ಎನರ್ಜೆಟಿಕ್ ಅವಳು. ಏನಾದರೂ ಮಾತಾಡಬೇಕು, ಏನಾದರೂ ಹೇಳಬೇಕು ಅಂತ ಅಂದರೆ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದಕ್ಕೆ ಸ್ವಲ್ಪ ಅಲರ್ಟ್ ಆಗಿದ್ಲು. ಏನಾಯು, ಏನು ಹೇಳು? ಸೊ ಅದಕ್ಕೆ ಅವಳು ಕೂಡ ನಾನು ಲಾಗ್ಸ್ ಮಾಡಬೇಕು ಮಿಸ್ ಅಂತ ಕೇಳ್ತಾ ಇದ್ಲು. ಅದಕ್ಕೆ ನೀನೇ ಸ್ಟಾರ್ಟ್ ಮಾಡೋಣ ಇವತ್ತು ಅಂತ ಹೇಳಿದ್ದೆ. ಮಿಸ್ ನೀವು ವಾಯ್ಸ್ ಕೊಡಿ ಅಂತ ಹೇಳ್ತಾ ಇದ್ಲು. ನೋಡಿ, ಇವತ್ತು ನಾವಿಬ್ಬರು ಸೇರಿಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿದ್ದು ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೇಳಮ್ಮ.
Thank you.
ಹೇಳು.
ನಮ್ಮ ಮಿಸ್ ಯೂಟ್ಯೂಬ್ ಚಾನಲ್ಗೆ.
ನಮ್ಮ ಮಿಸ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡೋದು ಬಿಡಬೇಡಿ please.
Okay, bye bye.
Okay, bye.
Thank you my dear, thank you. So ನೋಡಿ, ನನಗೋಸ್ಕರ ಅವಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದಾಳೆ. ದಯವಿಟ್ಟು ಸಾಧ್ಯವಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನೋಡಿ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ.
ಯಾರು ಲೈಕ್ ಮಾಡೋದು ಮರಿಬೇಡಿ. ನಮ್ಮ ಇಷ್ಟ ಯಾರು ಬೈಬೇಡಿ.
ಬೈತಾರಾ ನನಗೆ? ಹಾಂ.
ಮತ್ತೆ ಏನಾದರೂ
ಕಮೆಂಟ್ ಹಾಕ್ತಿರ್ತಾರ, ಬ್ಯಾಡ್ ಕಮೆಂಟ್ಸು. ಹಾಂ, ಇಲ್ಲ, ಬ್ಯಾಡ್ ಕಮೆಂಟ್ಸ್ ಹಾಕಲ್ಲ. ನಾನು ಹೇಳಿದ್ದೀನಿ, ಬ್ಯಾಡ್ ಕಮೆಂಟ್ಸ್ ಹಾಕೋ ಥರ ವಿಡಿಯೋ ಮಾಡಲ್ಲ ಅದಕ್ಕೆ. ಹಾಂ, ಹೌದಾ?
ಬಾಯ್ ಗೈಸ್ ಅಂತ ಹೇಳು.
ಬಾಯ್ ಗಾಯ್.
ಹ್ಞೂ, ನೆಕ್ಸ್ಟ್ ಡೇ ಮತ್ತೆ ಅವಳು ಕ್ಲಾಸಿಗೆ ಬಂದಿದ್ದಾಗ ಆದಷ್ಟು ಆದಷ್ಟು ಅವಳ ಜೊತೆ ಹೇಗಿರುತ್ತೆ ಅಂತ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಅವಳು ಕೂಡ ಹೊರಡ್ತಾ ಇದ್ದಾಳೆ. ಲಾಸ್ಟ್ ಮೂಮೆಂಟಲ್ಲಿ ಅವಳ ಆಸೆ ಇತ್ತು, ಅದಕ್ಕೋಸ್ಕರ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಡೇ ಅವಳ ಜೊತೆ ಹೇಗಿರುತ್ತೆ ನಮ್ಮ ದಿನ ಅಂತ ಮುಂದಿನ ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮತ್ತೆ ನಾವೇ ಸಿಗೋಣ. Bye bye guys.
<laughs> Thank you, thank you Ayu.
Welcome ma'am.
ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾತಾಡ್ತಾಳೆ ಆಯುಷ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಮೆಚೂರ್ಡ್ ಅನ್ನೋ ಥರ ಮಾತಾಡ್ತಾಳೆ ಅವಳು ಮಾತ್ರ. ಸ್ವಲ್ಪ ನೋಡಿದ್ರಲ್ಲ ನೀವೇ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರು ಕೂಡ ಬ್ಯಾಡ್ ಕಮೆಂಟ್ ಹಾಕಬೇಡಿ ಅಂತ. ತುಂಬಾ ತಿಳುವಳಿಕೆ ಅವಳಿಗೆ, ತುಂಬಾ ಜಾಣೆ ಅವಳು. ಸೊ ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ, ಅಷ್ಟು ಚೆನ್ನಾಗಿ ಅವಳು ಮಿಂಗಲ್ ಆಗ್ತಾಳೆ ಎಲ್ಲರ ಜೊತೆ. ಸಣ್ಣ ಸಣ್ಣ ಮಕ್ಕಳು, ನನ್ನ ಮಕ್ಕಳಿಗೆಲ್ಲ ಅವಳು, ನನ್ನ ಮಕ್ಕಳು ಇದ್ದರೆ ಅವ್ರು ಏನಾದರೂ ಕಿಡಿಗೇಡಿತನ ಮಾಡಿದರೆ, ಸಮ್ಮು ಹಾಗೆ ಮಾಡಬೇಡ, ಸಾಧು ಹೀಗೆ ಮಾಡಬೇಡ ಅಂತ ಮಕ್ಳಿಗೂ ಕೂಡ ಅಷ್ಟು ಮುದ್ದಾಗಿ ಅವಳು ಹೇಳ್ಕೊಡ್ತಾಳೆ. ನಾವು ಹೇಗೆ ಈಗ ದೊಡ್ಡೋರು ಮಕ್ಳಿಗೆ ಹೇಗೆ ಹೇಳ್ಕೊಡ್ತೀವಲ್ವ, ಆ ರೀತಿ ಅಷ್ಟು ಮೆಚೂರ್ಡ್ ಅನ್ನೋ ಥರ ಮಾತಾಡ್ತಾಳೆ ಅವಳು. ಅಷ್ಟೇ ಕ್ಯೂಟಾಗಿ ಇರುತ್ತೆ, ಅಷ್ಟೇ ಅವಳು ಮಾತಲ್ಲಿನೇ ಮುಗ್ಧತೆ ಇರುತ್ತೆ. ತುಂಬ ಇಷ್ಟ ಆಗ್ತಾಳೆ ಆ ಹುಡುಗಿ ಮಾತ್ರ, ತುಂಬ ಖುಷಿ ಅನಿಸುತ್ತೆ.
ಸೊ ಇವಾಗ ಮಾತ್ರ ಅದರಲ್ಲೂ ಕೂಡ ಕ್ಲಾಸಿಗೆ ಬರುವಾಗ ಬರ್ತಾಗಿಂದನೂ ಅವಳು ಲಾಕ್ಸು, ಅದೊಂದು ಲಾಕ್ಸ್ ಹಾಕೋದ್ರಿಂದ ಅದೊಂದು ಗೊತ್ತಾಗ್ಬಿಟ್ಟಿತ್ತು ಅವಳಿಗೆ. ಮಿಸ್ ಲಾಕ್ಸ್ ಅಲ್ಲಿ ನಾನು ಮಾತಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಕೇಳ್ಕೊಳ್ತಾ ಇದ್ಲು. ಪಾಪ ಅವಳಿಗೆ ಬೇಡ ಅಂದರೆ ಬೇಜಾರಾಗುತ್ತೆ ಅಲ್ವಾ, ಅವಳಿಗೆ ಡಿಸಪಾಯಿಂಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಆಯ್ತಮ್ಮ ನೀನು ಮಾಡು ಅಂತ ಹೇಳ್ಬಿಟ್ಟು ಅವಳಿಗೆ ಹೇಳಿದೆ. ಅವಳೇ ಸ್ಟಾರ್ಟ್ ಮಾಡಿಕೊಂಡ್ಳು. ತುಂಬ ಖುಷಿಯಿಂದ ಇವತ್ತು ಟೈಮ್ನ ಸ್ಪೆಂಡ್ ಮಾಡಿ ಹೋದ್ಲು ಅದಕ್ಕೋಸ್ಕರ. ಸೊ ಹಾಗೆ ಅವಳದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ ಅವರಮ್ಮ. ಅವಳ ಒಂದು ಡೈಲಿ ರೊಟೀನ್ ಆಗಿರ್ಬೋದು, ಅವಳದು ಆ್ಯಕ್ಟಿವಿಟೀಸ್ ಏನಿದೆ ಅದೆಲ್ಲದು ಕೂಡ ಕ್ಯಾಪ್ಚರ್ ಮಾಡಿ ಅದನ್ನು ಕೂಡ ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ಸೊ ದಯವಿಟ್ಟು ನೀವು ಕೂಡ ಅವಳ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅವಳಿಗೆ. ಸೊ ಆದಷ್ಟು ಇನ್ನು ಮುಂದೆ ಒಂದಿಷ್ಟು ಒಳ್ಳೊಳ್ಳೆ ವೀಡಿಯೋಸ್ನ ಹಾಕಬೇಕು ಅಂತ ಅವ್ರ ಪೇರೆಂಟ್ಸ್ ಕೂಡ ತುಂಬ ಅಂದ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕಲ್ವ ಅವ್ರಿಗೆ ಯೂಟ್ಯೂಬ್ ಬಗ್ಗೆ, ಈಗೀಗ ತಿಳ್ಕೊಂಡು ಮಾಡ್ಕೊಳ್ತಾ ಇದ್ದಾರೆ. ಸೊ ನೀವು ಕೂಡ ಸಪೋರ್ಟ್ ಮಾಡಿ. ಅವಳು ಕೂಡ ಹೇಳ್ತಾ ಇದ್ಲು, ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಮಿಸ್ ಅಂತ. ಸೊ ಹೇಳ್ತಾ ಇದ್ದೀನಿ, ದಯವಿಟ್ಟು ಅವಳ ಚಾನಲ್ದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ಆ ಥರ ಶೇರ್ ಮಾಡಬೇಕು ಮಾಡಬಾರ್ದು ಗೊತ್ತಿಲ್ಲ, ಕೆಲವೊಂದು ಸರಿ ಮಾಡಬಾರ್ದು ಅಂತ ಹೇಳ್ತಾರೆ, ಆದರೂ ಪರವಾಗಿಲ್ಲ ನಾನು ಶೇರ್ ಮಾಡ್ತಾ ಇದ್ದೀನಿ. ಆಯುಮಾ ವರ್ಡ್ ಅಂತ ಇದೆ ಅದು ಚಾನಲ್ ನೇಮ್ ಏನು. ಸೊ ಅದನ್ನು ನಾನು ಶೇರ್ ಮಾಡಿರ್ತೀನಿ, ನೀವು ಕೂಡ ಹೋಗಿ ನೋಡಿ. ಸಾಧ್ಯವಾದರೆ ಇಷ್ಟ ಆದರೆ ದಯವಿಟ್ಟು ಆ ಮಗಳಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ನನ್ನ ವೀಡಿಯೋಸ್ ಮುಖಾಂತರ. ದಯವಿಟ್ಟು ದಯವಿಟ್ಟು ಆ ಮಗು ಎಷ್ಟು ಮಗು ಮುಗ್ಧತೆ ಅಲ್ವಾ, ಸೊ ಎಷ್ಟು ಖುಷಿ ಪಡ್ಬೋದು ನೋಡಿ. ನಾವು ಜಸ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಒಳ್ಳೆ ಆ ಮಗುವಿಗೆ ಕಮೆಂಟ್ ಹಾಕಿದರೆ ಇಷ್ಟು ಖುಷಿ ಪಡ್ತಾಳೆ. ಪರ್ಸ್ನಲಾಗಿ ನಾನು ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಏನು ಸಮವು? ತೆಲಿಮಿಂಗ್ ತಮ್ಮಿಂಗು ತಲೆದಿಂಬು.
ತಮ್ಮಿಂಗ್.
ನಿಂಗೆ ಅನ್ನಕ್ಕೆ ಬರಲ್ಲ. ಹ್ಞೂ, ಸಣ್ಣ ಇದಾವ, ಸಣ್ಣ ಸಣ್ಣ ಇದಾವ ನಮ್ಮ. ಎಷ್ಟಿದಾವು?
ಚೂಟಿ ಬಿ.
ಚೋಟ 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 ಅದಾವಲ್ಲ.
ಮೋಟೋ ಮೋಟೋ.
ನಿಂಗೆ ಇಷ್ಟನಾ? ಹೆಂಗೆ ಹಿಡ್ಕೊಂತಿ ನೀನು?
ತಿಮ್ಮಿ
ನೋಡಿ ಫ್ರೆಂಡ್ಸ್, ಇದು ನ್ಯಾಪ್ತಾಲ್. ಯಾವ್ದ್ರಿ ಇದು? ನ್ಯಾಪ್ತಾಲ ಆನ್ಲೈನ್?
ನ್ಯಾಪ್ತಾಲ್ ನ್ಯಾಪ್ತಾಲ್.
ಹಾಂ, ಟಿವಿನಲ್ಲಿ ಬ್ರಾಡ್ಕ್ಯಾಸ್ಟ್ ಆಗ್ತಿರುತ್ತಲ್ಲ ಅದರದ್ದು, ಅಲ್ಲಿಂದ ಆರ್ಡ್ರ್ ಕೊಟ್ಟಿರೋದು ನ್ಯಾಪ್ತಾಲ್ನಲ್ಲಿ. ಸೊ 5 ಈ ಥರ ಕುಷನ್ ಕೊಡ್ತೀವಿ, ಹಾಗೆ ಸೋಫಾ ಕವರ್ ಈ ಥರ ಇರೋದು ಸೋಫಾ ಕವರ್ ಕೊಡ್ತೀವಿ ಒಂದು ಸೆಟ್ಟು ಅಂತ ಹೇಳಿದರು. ಟಿವಿನಲ್ಲಿ ನೋಡ್ತಾ ನೋಡ್ತಾ ಆರ್ಡ್ರ್ ಹಾಕಿದ್ವಿ.
ಏನೋ ಕುಷನ್ ಅಂದರೆ ಈ ಥರ ನಮ್ಮದು ಸೈಜ್ ಇದೆ ಅಲ್ಲ ಅಲ್ಲಿ ಮೇಲ್ಗಡೆ, ಅದೇ ಸೈಜ್ ಇರ್ಬೋದು ಅಂತ ನಾವು ಅಂದ್ಕೊಂಡ್ವಿ. ಅವ್ರು ಕೊಟ್ಟಿರೋದು ಈ ಸೈಜಲ್ಲಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ತೋರಿಸಿರೋದು ಆ ಸೈಜಲ್ಲಿನೇ, ಅವರು ಸೋಫಾನಲ್ಲಿ ಇಟ್ಟಿಟ್ಟೇ ತೋರಿಸಿರೋದು ಇವನ್ನೆಲ್ಲ. ಬಟ್ ಈ ಥರ ಮೋಸ ಮಾಡಿದ್ದಾರೆ. ಆಲ್ಮೋಸ್ಟ್ ಯಾವಾಗಲೂ ಅಲ್ಲಿ ಮೋಸನೇ ಹೋಗಿದ್ದೀವಿ ರೀ ನ್ಯಾಪ್ತಲೊಳಗೆ, ಹೌದಿಲ್ಲ? ಅಲ್ಲಿ ಲಾಸ್ಟ್ ಟೈಮ್ ಏನದು ಮಾಸ್ಕಿಟೋ ಕಿಲ್ಲರ್ ಅನ್ನೋ ಥರ ಮಷಿನ್ ಏನೋ ಹೇಳಿದ್ರು, ಅದು ಆನ್ಲೈನಲ್ಲಿ ಬೇರೆ ಶಾಪ್ಸಿ ಮತ್ತು
ಡೆಲಿವರಿ ಬಾಯ್ ಹೇಳಿದ ಅವನು. ಡೆಲಿವರಿ ಬಾಯ್ ಯಾವ್ದ ನ್ಯಾಪ್ಟಾಲ್ ಬರೀ ರಿಟರ್ನ್ ಮಾಡ್ತಾರೆ ಅಂತಂದ ನಾವು.
ನ್ಯಾಪ್ತಲ್ದು ಬರೀ ಹಂಗೆ ಕಂಪ್ಲೇಂಟ್ ಇದಾವೆ ಜಾಸ್ತಿ ಗೊತ್ತಾ? ನೀವು ಅದ್ರೊಳಗೆ ತೊಗೊಳಕ್ಕೆ ಹೋಗ್ಬಾರ್ದು.
ಜಾಸ್ತಿ ಅಡ್ವರ್ಟೈಸ್ಮೆಂಟ್.
ತೋರಿಸ್ರಿ ಯಾವ ಇದಾವೆ, ಡಿಸೈನ್ ಹೆಂಗಿದಾವೆ ತೋರಿಸ್ರಿ. ಅದು ಕಲರು ನಮ್ಮದು ಆ ಮೊದಲೇ ಸೇಮ್ ಇದೇ ಥರನೇ ಇತ್ತು, ಅದೇ ಥರದ್ದೇ ಕ್ಲಾತು. 500ಗೆ ಇದೆಲ್ಲ. ಇದು ಒಂದು ಸೋಫಾ ಸೆಟ್ ಕವರು ಜೊತೆಗೆ ಈ 5 ಕುಷನ್. ಕುಷನ್ ಮೇಲಿರೋ ಕವರ್ ಏನೋ ಚೆನ್ನಾಗಿದೆ. ಕಲರ್ ಕೂಡ ಇದೇ ಕಲರೇ ನಾವು ಸೆಲೆಕ್ಟ್ ಮಾಡಿದ್ದು. ಕ್ಲಾತ್ ಕೂಡ ಬೆಟ್ರು. ಹ್ಞೂ ನಮ್ಮ ಗುಂಬ. ಸೊ ಚೆನ್ನಾಗೇನೋ ಇದೆ, ಬಟ್ ಕುಷನ್ ದೊಡ್ಡ ಸೈಜಾಗಿದ್ದರೆ ಒಳ್ಳೇದಿದು. ಏನು ಯೂಸೇ ಇಲ್ಲದೆ ಇರೋ ಥರ ಈ ಥರ ಕೊಟ್ಟರೆ ಏನು ಇದು? ಸಣ್ಣ ಮಕ್ಕಳಿಗೆ, ನನ್ನ ಮಗಳಿಗೆ ಆಟ ಆಡೋದಕ್ಕಷ್ಟೇ ಯೂಸ್ ಆಗ್ತಿದೆ ಇದಷ್ಟೇ, ಮತ್ತೇನಿಲ್ಲ. ಸ್ವಲ್ಪ ದೊಡ್ಡ ಸೈಜ್ ಆಗಿದ್ದರೆ ನಮಗೆ ಆ್ಯಕ್ಚುಲಿ ಈ ಸೋಫಾ ಸೆಟ್ಗೆ 5 ಕುಷನ್ ಚೆನ್ನಾಗಿ ಕಾಣಿಸುತ್ತೆ. ಈಗ ನಮ್ಮ ಹತ್ರ ಇದ್ದಿದ್ದೇ 2 ಅಂತ ಅಂದ್ಕೊಂಡ್ವಿ. ಇದು 151 ನಾನು ಪರ್ಚೇಸ್ ಮಾಡಿರೋದು. ಅದರಲ್ಲಿ ಇದು ಕಡಿಮೆನೇ ಆಗುತ್ತಲ್ಲ ಅಂತ ಅಂದ್ಕೊಂಡು ಈ ಥರ ಮಾಡಿದ್ವಿ. ಅವ್ರು ನಮಗೆ ಸರಿಯಾಗಿ ಟೋಪಿ ಹಾಕ್ಬೇಕಲ್ವ? ಚಲೋ ಇಲ್ಲ ಅಮ್ಮ ನಿನಗೆ? ಹ್ಞೂ ಹೌದೌದು, ಚಲೋ ಇಲ್ಲ.
ನಮ್ಮ ಗುಂಡಮ್ಮ ಚೋಟಿ.
ನಮ್ಮ ಸಮ್ಮುಗೆ ಇಷ್ಟ ಆಗಿದೆ ಅಲ್ಲ, ಈಗ ಇದೇ ಹಾಕಬೇಕು. ಅವ್ನು ತೆಗೆದು ಮೇಲೆ ಇಟ್ಬಿಟ್ಟಿದ್ದಾಳೆ, ಅವು ಚಲೋ ಇಲ್ಲ ಅಂತ ಹೇಳ್ತಾಳೆ. ಹ್ಞೂ ತಗೋ ತಗೋ ಆಟ ಆಡು. ಆಲ್ಮೋಸ್ಟ್ ನ್ಯಾಪ್ತಲಲ್ಲಿ ರಿಟರ್ನ್ ಜಾಸ್ತಿ ಆಗ್ತದೆ ಅಂದರೆ ಮೋಸ ಹೋಗ್ತಿದ್ದೀವಿ ಅಂತಲೇ ಅರ್ಥ ಅಲ್ವಾ? ನೋಡಿ ಇಷ್ಟಿಷ್ಟೇ ಇದಾವೆ. ಕೂಡೋಕ್ಕೂ ಬರಲ್ಲ, ಅದ್ರ ಮೇಲೆ ಮಲ್ಗಕ್ಕೂ ಬರಲ್ಲ.
ಬನ್ನಿ.
ಅಲ್ಲಿಂದ ಕಾಲ್ ಬರ್ತಾ ಇದೆ, ಇಲ್ಲಿಂದ ಕಾಲ್ ಬರ್ತಾ ಇದೆ ಅಂತ ಹೇಳ್ತಾನೇ ಇರ್ತಾರಲ್ರಿ. ಸೊ ನೀವು ಕೂಡ ಏನಾದರೂ ಪರ್ಚೇಸ್ ಮಾಡಬೇಕು ನ್ಯಾಪ್ತಾಲ್ ಕಡೆಯಿಂದ ಅಂದರೆ ಸ್ವಲ್ಪ ಕೇರ್ಫುಲ್ಲಾಗಿ ವಿಚಾರ ಮಾಡಿ ಮಾಡ್ಕೊಳ್ಳಿ. ಡೈಲಿ ರೊಟೀನ್ ನಂದು ಹೇಗಾಗಿದೆ ಅಂದರೆ, ನಮ್ಮ ಸಮ್ಮು ಕೂಡ ನನ್ನ ಕೈಗೆ ಸಿಗದೆ ಇರೋ ರೀತಿ ಆಗಿಬಿಟ್ಟಿದ್ದಾಳೆ. ಅವಳು ಕೂಡ ಡೈಲಿ ಹೊರ್ಗಡೆ ಹೋಗ್ಬಿಡ್ತಾಳೆ. ಅದಕ್ಕೆ ಇವತ್ತೊಂದು ಸ್ವಲ್ಪ ಮನೆಯಲ್ಲೇ ಇದ್ಲು. ಹಾಗಾಗಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಡೈಲಿ ಹೊರ್ಗಡೆ ಹೋಗಿರ್ತಾಳೆ ಅಂತ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಮಲಗಿ ಎದ್ದಿದ್ದಾಳೆ. ಸೊ ನನ್ನ ಕೆಲಸ ಒಂದಿಷ್ಟು ಮುಗಿಸ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರಾಯಿತು ಅಂತ ಅಂದ್ಕೊಂಡ್ರೆ ನೋಡಿ ಅವಳಿಗೆ ಎಷ್ಟು ಪ್ರೀತಿ ಉಕ್ಕಿ ಹರಿತಾ ಇದೆ. ದಿನಾ ಬಿಟ್ಟೋಗಿರ್ತಿದ್ಲಲ್ವಾ, ಅದನ್ನು ಹೇಳಿದೆ ನಾನು. ಅದಕ್ಕೋಸ್ಕರ ಅಷ್ಟು ಫುಲ್ಲು ಕೇರ್ ಮಾಡೋ ಥರ ಮಾಡ್ತಿದ್ದಾಳೆ ಅವಳು ನನಗೆ. ಚಿನ್ನಮರಿ ದಿನಾಲು ಎಲ್ಲಿಗೆ ಹೋಗ್ತಿದ್ದಮ್ಮ ನೀನು?
ಊರಿಗೆ.
ಆ?
ಊರಿಗೆ.
ಇವತ್ತು ಯಾವ ಊರಿಗೆ ಹೋಗಿಲ್ಲಲ್ಲ? ಯಾವ ಊರಿಗೆ ಹೋಗ್ತಿದ್ದಿ?
ಬಂಗಾರೂರಿಗೆ.
ಹ್ಮ್?
ಬೆಂಗಳೂರಿಗೆ.
ಬೆಂಗಳೂರಿಗೆ? ಹ್ಞೂ, ಏ ಅದೇ ಇಲ್ಲೇ ಐತನ ಬೆಂಗಳೂರು? ಹ್ಞೂ, ಇಲ್ಲೇ ಐತನ? ಹ್ಞೂ ಹ್ಞೂ.
ಮತ್ತೆ ನಮ್ಮದಲ್ಲ ಇದು ಬೆಂಗಳೂರು.
ಬೆಂಗಳೂರು ನಿಮ್ಮದ ನಂದು. ಬಿಡು ಬಿಡು, ಹಂಗ್ ಮಾಡಬಾರ್ದು. ಹ್ಞೂ ಹ್ಞೂ. ಅಯ್ಯೋ ಅಯ್ಯೋ ಅಯ್ಯೋ. ಏ! ಜೋಲಾಲಿ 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 ಚಿನ್ನಮ್ಮ ಮುದ್ದು ಬಂಗಾರಿ. ಹ್ಮ್.
ಮಮ್ಮಿ.
ಹ್ಮ್. ಸಾಕು ಬಿಡಮ್ಮ, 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 ಸಾಕು. ಬ್ಯಾಡ, ಸಾಕು. ಬ್ಯಾಡ, ಸಾಕು.
ಎರಡು
ಎರಡು ಸಲ ಸಾಕು, ಒಂದು ಸಲ ಸಾಕು. ಬ್ಯಾಡ ನನಗೆ, ಬ್ಯಾಡ ಬ್ಯಾಡ. ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಒಂದು ಸ್ವಲ್ಪ ಡೇ ಟೈಮಲ್ಲಿ ನಾವು ಫ್ರೀ ಇದ್ದಾಗ ಆಡ್ಕೋಬೇಕು ಅಂದರೆ ಅವಳು ಅಜ್ಜಿ ಮನೆಗೆ ಹೋಗಿರ್ತಿದ್ಲು. ಇವತ್ತು ಮನೇಲೇ ಇದ್ದಾಳೆ ಅಂತೇಳ್ಬಿಟ್ಟು ಮಲಗಿಬಿಟ್ಟಿದ್ಲು ಬೇಗನೆ. ಹಾಗಾಗಿ ಹಾಗೆ ಸ್ವಲ್ಪ ಕನಸಲ್ಲಿ ಬೆಚ್ಚ ಬಿದ್ದು ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದಕ್ಕೋಸ್ಕರ ಸ್ವಲ್ಪ ಸಪೋರ್ಟಿವ್ ಆಗಿ ಜೊತೆಗಿದ್ದರೆ ಅಳಲ್ಲ ಅಂತೇಳ್ಬಿಟ್ಟು ಆಟ ಆಡಿಸ್ಕೊಂಡು ಕೂತ್ಕೊಂಡೆ. ಇವಾಗ ಸಮಾಧಾನ ಆಗಿ ಆಟ ಆಡ್ತಾ ಇದ್ದಾಳೆ. ಚಪಾತಿ ಚಪ್ ಚಪ್, ಚಪಾತಿ ಚಪ್ ಚಪ್ ಅಡಮ್ಮ, ಚಪಾತಿ ಚಪ್ ಚಪ್.
ಅಂತ ಮತ್ತೆ ಚಂದಂತೆ.
ಹ್ಞೂ, ಬಿದ್ದಿ ಬಿದ್ದಿ. ಹ್ಞೂ, ಅಂಟೆ ಮಿಂಟೆ ಇಡು.
ಮಮ್ಮಿ, ಅದು ಒಂದು ಕೈ ಇದೆ ಅಂತ ಮತ್ತೆ ಚೆನ್ನಾಗಂತ ಕಚಕ ಪೇಪಾತ. ಅಮ್ಮ, ಅದು ಒಂದಿದ, ಅದು ಒಂದಿದ.
ಮತ್ತೆ ವಿಡಿಯೋ ಹೆಂಗ್ ಮಾಡಬೇಕು ನಾವು? ಪಪ್ಪಗೆ ತೋರಿಸ್ಬೇಕಲ್ಲ, ಪಪ್ಪಗೆ ತೋರಿಸ್ಬೇಕಲ್ಲ ವಿಡಿಯೋ ಹೆಂಗ್ ಮಾಡ್ಬೇಕು ನೀ ಹೇಳು. ಚಿನ್ನಮ್ಮ ಚಿನ್ನಮ್ಮ ಚಿನ್ನಮ್ಮ, ಇವತ್ತು ಮನ್ಯಾಗ ಇಚ್ಚಿದ್ವು ಪಚ್ಚಣಕತ್ತೈತಿ ಬಂಗಾರಿ. ಈಗ ಪಚ್ಚಂಡ್ ಎದ್ದೈತಿ ಇವತ್ತು. ಪಚ್ಚಂಡ್ ಎದ್ದು ಅಮ್ಮ ಜೊತೆ ಆಟ ಆಡಕತ್ತೈತಿ ಇವತ್ತು. ಅಮ್ಮ ಜೊತೆ ಆಟ ಆಡ್ಕೊಂತ ಕೆಲಸ ಇಲ್ಲ, ಏನೂ ಇಲ್ಲ ಇವತ್ತು. ಕೆಲಸ ಇಲ್ಲ, ಏನೂ ಇಲ್ಲ ಇವ ನಿಮ್ಗೆ. ನಿಮ್ಗೇನು ಕೆಲಸ ಇಲ್ಲ, ಏನೂ ಇಲ್ಲ. ಏನು ಇನ್ನೂ ಕೆಲಸ ಮಾಡಬೇಕು ಅಂದ್ರೆ ಅಚ್ಚಿ ಯಾರು ಮಾಡ್ಬೇಕು? ಅಚ್ಚಿ ಇಲ್ಲ, ಅಚ್ಚಿ ಮಾಡೋದು ಬೇಡ. ಮತ್ತೆ ಏನು ಮಾಡಬೇಕು?
ಚಪಾತಿ.
ಚಪಾತಿ? ಚಪಾತಿ ಇಲ್ಲ, ಅಚ್ಚಿನೂ ಇಲ್ಲ.
ಚಪಾತಿ.
ಕಕ್ಕ ಬಂದು ನೋಡ್ಬಾ ನೋಡಿ, ಕಕ್ಕ ಬಂದು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಜಾತ್ರೆ ಇದೆ, ಚನ್ಮಲ್ ತಾತನ ಜಾತ್ರೆ ಅಂತಲೇ ಹೇಳ್ಬೋದು. ಸೊ ಜಾತ್ರೆಗೆ ತೇರು ಹೋದ ವರ್ಷದ್ದು ಲಾಗ್ ನೋಡಿರ್ಬೋದು ನೀವು. ಹೋದ ವರ್ಷ ಟೈಮಲ್ಲಿ ಹೊಸ ತೇರು ಆಗಿತ್ತು, ಈಗ ಎರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ಎರಡನೇ ವರ್ಷದ ರಥೋತ್ಸವ ಇದೆ, ಭಾವೈಕ್ಯತೆ ತೇರು ಅಂತಲೇ ಮಾಡಿದ್ದಾರೆ. ಸುತ್ತಮುತ್ತಲೂ ಕೂಡ ತುಂಬ ಜನ ಬರ್ತಾರೆ. ಸೊ ನಾವು ಕೂಡ ಇವಾಗ ಹೊರಡ್ತಾ ಇದ್ದೀವಿ ಜಾತ್ರೆಗೆ. ಹೇಗೆಲ್ಲ ಇರುತ್ತೆ, ತುಂಬ ಕಾರ್ಯಕ್ರಮಗಳು ನಡೆಯುತ್ತೆ. ಆ ಕಾರ್ಯಕ್ರಮಗಳು ಸಾಧ್ಯವಾದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ಪಾರ್ವತೀಪತಿ ಶಿವ ಹರ ಹರ ಮಹಾದೇವ, ಚನ್ನಮಲ್ಲ ಶಿವಯೋಗಿ ಮಹಾರಾಜ್ ಕಿ. ಜೋರ್ ಅನ್ಬೇಕ್ರಿ. ರುದ್ರಮುನಿ ಶಿವಯೋಗಿ ಮಹಾರಾಜ್ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ, ಡಾಕ್ಟರ್ ಚನ್ನಮಲ್ಲ ಶಿವಯೋಗೀಶ್ವರ ಮಹಾರಾಜ್ ಕಿ, ಗುಡ್ಡಾಪುರದ ನಮ್ಮ ತಾಯಿ ಮಾತಾ ಕಿ, ಸಾಂಬಜಯ ನಮಃ. ಸಮಾಧಾನದಿಂದ ಎಲ್ಲರೂ ಪ್ರಸಾದವನ್ನು ತೆಗೆದುಕೊಳ್ಳಿ. ಈಗೇನು ಎಲ್ಲ ಸೇವಾ ಮಾಡಿದಂಥವರಿಗೆ ಪ್ರತಿ ವರ್ಷ ಈ ಸೇವಾ ಮಾಡುವ ಸೌಭಾಗ್ಯ ಲಭಿಸಲಿ. ನೀಡುವಂಥವ್ರು ಎದ್ದೇಳ್ರಪ್ಪ ತಾವೆಲ್ಲರೂ. ನೀಡುವಂಥ ಕಾರ್ಯಕರ್ತರು ಬೇಡಿ ಬೇಡಿ ಕೇಳಿ ಕೇಳಿ ಅವ್ರು ಜಿಲೇಬಿ ಅಂದ್ರೆ ಜಿಲೇಬಿ ಯಪ್ಪ, ಅವೆಲ್ಲವನ್ನು ನೀಡುವಂತ ವ್ಯವಸ್ಥೆ ಮಾಡಿ. ಯವ್ವ ತಗೊಳ್ರಿ ಯವ್ವ ಎಲ್ಲರಿಗೂ. ಮತ್ತೆ ಜಿಲೇಬಿ ಕೇಳ್ರಿ ಒಂದು ಟನ್ ತಗೊಂಡೋರಿ, ಜಿಲೇಬಿ ತಗೊಂಡೋರಿ, ಪಟ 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 ತಗೊಂಡೋರಿ. ನೀಡೋರು ಹೊಟ್ಟೆ ತುಂಬ ಉಣ್ಬೇಕು ನಮ್ಮ ಅವುಗಳು. ಹ್ಞೂ ಆಯ್ತ್ರಪ್ಪ, ಉಂಟು. ಅದೇನು ಜಿಲೇಬಿ ಹೋಯ್ತು ಒಂದ ಹೊಡೆತಕ್ಕದ. ನಿಧಾನ ತಗೊಳ್ರಿ ಅವ ಜಿಲೇಬಿನ. ನಮ್ಮ ಅಕ್ಕನ ಬಳದ ಅಧ್ಯಕ್ಷರು ಯವ್ವ ನೋಡಿ, ಜನ್ಮ ಅಲ್ರಿ ನೋಡ್ ನಮ್ಮವ್ವ ಎಷ್ಟು ಓಡಾಡ ಒಪ್ಪತ್ತರಿ ತೇರೆಳೆ ತನಕ ಉಣ್ಣಲ್ಲ ನಮ್ಮವ್ರು. ಅಮ್ಮ ನೀನೊಂದು ತಾಟ್ ಕೊರಮ್ಮ, ಇಲ್ಲಿ ಕುಂದ್ರೆ ಹೇಳ್ತೇನೆ. ಊಟ ಕುಂದ್ ಬಿಡಮ್ಮ, ಕುಂದ್ ಬಿಡಮ್ಮ, ಅಲ್ಲೇ ಕುಂದ್ರು. ಶರಣಮ್ಮ ನೀನು ಕುಂದ್ರ ಬಾರಮ್ಮ. ಹಾ ತಾಟ್ ಕೊಡ್ರ ಮೇಲೆ ಅಮ್ಮ ಜನ್ಮಸಮ್ಮಗೆ ಒಂದು ತಾಟ್ ಕೊಡ್ರಿ. ಏ ಇಲ್ಲಮ್ಮ, ಉಣ್ಣು, ಊಟ ಮಾಡೋದೇ ಉಣ್ಣು ಬಿಡ್ಬೇಕು, ಉಣ್ಬಿಡು. ನಮ್ಗೆ ಯಾರು ಉಣ್ಣಂತಾರ ಒಬ್ರು ನೋಡಿ, ನಿನಗೆ ಹೆಂಗ ಅನ್ನತ್ತಾರಲ್ಲ. ಶರಣಮ್ಮ ಅಲ್ಲಮ್ಮ ನೀವು ಉಣ್ಣಬಾರಮ್ಮ. ಆಕೆ ಡ್ಯಾನ್ಸ್ ಮಾಡೋ ತನಕ ಉಣ್ಣಲ್ಲ ಅಂತ ಇದು ಡ್ಯಾನ್ಸ್ ಮಾಡಿಸ್ಬೇಕ ನೀ ಮಾಡ್. ಹಾ ನೀ ಚಲ ಮಾಡಮ್ಮ ಈಗ.
ನಮ್ಮೂರಿನ ಅಜ್ಜರು ತುಂಬ ವಿಶೇಷವಾದಂಥ ಕಾರ್ಯಕ್ರಮಗಳನ್ನೇ ಮಾಡ್ತಾರೆ. ಇಲ್ಲಿ ಇದ್ದಾರಲ್ವ, ಇವರೇ ನಮ್ಮೂರ ಅಜ್ಜರು, ಪೇಟ ಸುತ್ಕೊಂಡಿರೋರು. ಸೊ ಅವರು ಡಾಕ್ಟ್ರೇಟ್ ಪದವಿ ಕೂಡ ಪಡೆದಿದ್ದಾರೆ, ಚನ್ನಮಲ್ಲ ಶಿವಯೋಗಿಗಳು ಅಂತ ಹೇಳ್ಬಿಟ್ಟು. ತುಂಬಾ ಅವ್ರು ನೋಡಿದ್ರೇ ಆ ರೀತಿ ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಮಗೆ. ಸೊ ಇವತ್ತು ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ. ಹೋದ ವರ್ಷ ನಾನು ಕೂಡ ಜಾಯ್ನ್ ಆಗಿದ್ದೆ. ಈ ವರ್ಷ ಸ್ವಲ್ಪ ಟೈಮ್ ಕೊಡಲಿಕ್ಕೆ ಆಗಲಿಲ್ಲ, ಅದಕ್ಕೋಸ್ಕರ ನಾನು ಕೂಡ ಇಲ್ಲಿ ಜಾಯ್ನ್ ಆಗಲಿಲ್ಲ.
ಸ್ವಲ್ಪ ಬೇಜಾರಾಯಿತು. ಅದಕ್ಕೋಸ್ಕರ ಹಾಗಂತ ಕಾರ್ಯಕ್ರಮಗಳಾದರೂ ನೋಡೋದಕ್ಕೆ ಸಿಕ್ತು ಅಂತ ಅಂದ್ಕೊಂಡು ನೋಡೋದಕ್ಕೆ ಅಂತ ಬಂದು ನಿಂತ್ಕೊಂಡಿದ್ದೀವಿ. ಸೊ ಅದ್ರ ಜೊತೆ ಮಕ್ಕಳು ಕೂಡ ಅಲ್ಲಿ ಡಾನ್ಸಸ್ ಸ್ಟಾರ್ಟ್ ಆಗ್ತಾ ಇದೆ. ಮ್ಯೂಸಿಕ್ ಇರೋದ್ರಿಂದ ನಾನು ಅಲ್ಲಿ ಕಟ್ ಮಾಡಿದ್ದೀನಿ, ವಾಯ್ಸ್ ಕೊಡ್ತಾ ಇದ್ದೀನಿ. ಸೊ ಫ್ಯಾಮಿಲಿ ಎಲ್ಲರೂ ಸೇರಿ ಜಾತ್ರೆಗೆ ಬಂದಿದ್ದರು ಊರಿಂದ ಎಲ್ಲರೂ ಕೂಡ. ನಮ್ಮ ನಾದಿನಿ, ನಮ್ಮ ಓರ್ಗಿತ್ತಿ, ಯಾರ್ಯಾರು ಆಗಬೇಕೋ ಅವರೆಲ್ಲರೂ ಕೂಡ ಬಂದಿದ್ದರು. ಅವರೆಲ್ಲರ ಜೊತೆ ಹಾಗೆ ಕೆಲವೊಂದಿಷ್ಟು ಪಿಕ್ಚರ್ಸ್ನ ಜಾತ್ರೆಗೆ ಹೊರಡೋದಕ್ಕೂ ಮುಂಚೆ ತಗೊಂಡಿರೋದು. ಸೊ ಇನ್ನೂ ತೇರು ರೆಡಿ ಆಗಿರಲಿಲ್ಲ, ಇದು ಬೆಳಗ್ಗೆ ನಾವು ಹೋಗಿದ್ದಾಗ ತಗೊಂಡಿರೋವಂಥದ್ದು. ಅದಾಗಿದ ನಂತರ ಎಲ್ಲ ಕಾರ್ಯಕ್ರಮಗಳು ಮುಗಿದು ದಾಸೋಹ ಪ್ರಸಾದ ತೊಗೊಂಡು ನಂತರ ಅಜ್ಜರಿಗೆ ಅವರ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಅಂತ ಹೋದ್ವಿ. ಅವ್ರನ್ನೂ ಕೂಡ ಮಾತಾಡಿಸಿ ತುಂಬ ಖುಷಿ ಆಯಿತು. ಅವರು ಎಲ್ರಿಗೂ ಅಷ್ಟೇ, ನಮ್ಮವರು, ನಮ್ಮ ಮನೆ ಮಕ್ಕಳು ಇವರು, ನಮ್ಮ ಮನೆಯವರೇ ಅನ್ನೋ ಥರ ಅವರು ಹಚ್ಕೊಂಡು ಮಾತಾಡ್ತಾರೆ. ಅದರಲ್ಲೂ ಕೂಡ ನಮಗೂ ಕೂಡ ತುಂಬಾ ತುಂಬ ಖುಷಿ ಅನಿಸುತ್ತೆ. ನೀ ಯಾವಾಗವ ದಪ್ಪ ಆಗೋದು, ನಿನ್ನ ಗಂಡ ದುಡಿಯೋದೇ ನಿನಗೋಸ್ಕರ ಅಂತ ಎಲ್ಲ ಅಂತ ಇದ್ದರು. ಸೊ ಈ ಥರ ಒಂದಿಷ್ಟು ಏನಾದರೂ ಟ್ರೈ ಮಾಡು, ದಪ್ಪ ಆಗಬೇಕು ನೆಕ್ಸ್ಟ್ ಟೈಮ್ ಬರೋಷ್ಟರಲ್ಲಿ ಅಂತ ಹೇಳಿ ಕಳಿಸಿದ್ರು. ಆಯಿತು ಅಜ್ಜರೇ ಅಂತ ಹೇಳಿದ್ವಿ. ಇವಾಗ ತೇರೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಯಜಮಾನ್ರು ಕೂಡ ಸ್ವಲ್ಪ ಅಜ್ಜನ ಸೇವೆ ಮಾಡೋದಕ್ಕೆ ಅಂತ ನಿಂತಿದ್ದಾರೆ. ಹೂವಿನ ಎಲ್ಲ ರೆಡಿ ಮಾಡಬೇಕಲ್ವ ತೇರಿಗೆ, ಅದಕ್ಕೆಲ್ಲ ಮಾಡ್ತಾ ಇದ್ದಾರೆ ಯಜಮಾನ್ರು. ಸೊ ಅವ್ರಿಗೆ ಈ ಥರದ್ದೆಲ್ಲ ಸೇವೆ ಮಾಡೋದು ಅದೆಲ್ಲ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ, ನಮ್ಮ ಭಾವ, ನಮ್ಮ ಮೈದುನ ಇವರು ಎಲ್ಲರೂ, ನಮ್ಮ ತಾತ ಎಲ್ಲರೂ ಅಷ್ಟೇ, ಅವರು ಖುಷಿ ಖುಷಿಯಿಂದ ಇಂಥದ್ದೆಲ್ಲ ಅಜ್ಜನ ಜಾತ್ರೆ ಸೇವೆ ಅಂದರೆ ಎಲ್ಲರೂ ಅಷ್ಟೇ, ಊರಲ್ಲಿ ಎಲ್ಲರೂ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಬಟ್ ನಮಗೆ ನಮ್ಮದೇ ಆದಂಥ ಒಂದು ಕಮಿಟ್ಮೆಂಟ್ಸು ತುಂಬ ಇರೋದ್ರಿಂದ, ಈಗ ಮಸ್ಕಿನಲ್ಲಿ ಬಂದು ನಾವು ಉಳ್ಕೊಂಡಿರೋದ್ರಿಂದ ಇದೆಲ್ಲ ನಮ್ಮ ಕಮಿಟ್ಮೆಂಟ್ಸನ್ನೆಲ್ಲ ಮೀರಿ ಹೋಗಿ ಅಲ್ಲಿ ಸೇವೆ ಮಾಡೋದಕ್ಕೆ ಯಾಕೋ ಟೈಮ್ ಸಿಗ್ತಾ ಇಲ್ಲ. ಅಜ್ಜ ನಮ್ಮ ಕೈಲೇ ನಮಗೆ ಆ ಅದೃಷ್ಟವನ್ನು ಕೊಟ್ಟಿಲ್ಲೇನೋ ಅಂತ ನಮ್ಮ ಮನೆಯವರು ಪದೇ ಪದೇ ಅಂದ್ಕೊಂಡು ಬೇಜಾರು ಮಾಡ್ಕೊಳ್ತಾನೇ ಇದ್ದರು. ಇನ್ನು ರಥೋತ್ಸವ ಸಂಜೆ ಹೊತ್ತಿದೆ. ಸೊ ಇವಾಗೆಲ್ಲ ತಯಾರಿ. ಹೋಗಿದ ಕೂಡಲೇ ಅವ್ರು ತಮ್ಮ ಕೆಲಸವನ್ನು ತಾವು ಶುರು ಮಾಡಿಕೊಂಡ್ರು. ತಾತನ ಸೇವೆ ಮಾಡಬೇಕು, ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಅಟ್ಲೀಸ್ಟ್ ಅವ್ರ ಮನಸ್ಸಿಗೆ ಒಂದು ಖುಷಿನಾದರೂ ಸಿಗುತ್ತೆ, ಸ್ವಲ್ಪ ಮಾಡಿದ್ದಾದರೂ ತೃಪ್ತಿ ಇರುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದಾರೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಏನು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Until then take care, thanks for watching, bye bye.